ದೇವತೆಗಳು ಯುದ್ಧದಲ್ಲಿ ಸೋತು ಹೋಗ್ತಾರೆ. ಜಗತ್ತಿನ ಮಾತಾಪಿತೃಗಳಾಗಿರ್ತಕ್ಕಂಥ ಶಿವ ಪಾರ್ವತಿಯರ ಶೃಂಗಾರ ಲೀಲೆಯನ್ನು ಅವನು ವರ್ಣನೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಅದೇ ಕಥಾವಸ್ತುವಿನ ಹಂದರವನ್ನು ಇಟ್ಕೊಂಡು ಒಂದು ಕಾವ್ಯವನ್ನು ರಚನೆ ಮಾಡ್ತಾನೆ ಅಂದರೆ ಏನು ಗುಂಡಿಗೆ ಎಷ್ಟು ಗಟ್ಟಿ ಇರ್ತು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಈ ಗಿರಿಜೆಗೆ ಪರಶಿವನೇ ವರ. ಆದ್ದರಿಂದ ಇವಳನ್ನು ಹೇಮಕೂಟ ಪರ್ವತದಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾ ಇರ್ತಕ್ಕಂತಹ ಶಿವನ ಸೇವೆಗೆ ಕಳಿಸೋದು ಉಚಿತ ಎಂಬುದಾಗಿ ಅವನು ಉಪದೇಶವನ್ನು ಮಾಡ್ತಾನೆ. ಅಂದರೆ ಬ್ರಹ್ಮನ ವರದಿಂದ ಅವನು ಕೊಬ್ಬಿರ್ತಕ್ಕಂತಹದ್ದು ಯಾರು? ತಾರಕಾಸುರ. ಆದ್ದರಿಂದ ನಾನು ನಾಶ ಮಾಡೋದಕ್ಕಾಗೋದಿಲ್ಲ. ಕಾಮದೇವನ ಚತುರಂಗ ಬಲ ರವಿಯ ಮುಂದಿನ ಕತ್ತಲೆಯಂತೆ ನಂದೀಶ್ವರನ ಕೋಪದ ದಗೆಗೆ ನೋಡುತ್ತಿದ್ದಂತೆಯೇ ಮಾಯವಾಗೋಯಿತು. ಪಾರ್ವತಿಯ ಅಂತಹ ನೋಟದಿಂದ ಅವನು ನಿಲ್ಲೋದಕ್ಕಾಗದೆ ಹೋಯಿತು. ಆತನ ಮೈ ರೋಮಾಂಚನಗೊಂಡಿತು. ಶಿವನಿಂದೆಯನ್ನು ಕೇಳಿದ ಪಾರ್ವತಿ ಅದನ್ನು ಸಹಿಸಲಾರದೆ ಪಕ್ಕದಲ್ಲಿದ್ದ ಒಂದು ಭಸ್ಮದ ಗಟ್ಟಿಯನ್ನು ವಸ್ತುವಿನ ಮೇಲೆ ಎಸಿತಾಳೆ. ಹಿಂದೂ ಧರ್ಮದ ಶಾಸ್ತ್ರೋಕ್ತ ವಿಧಿಯಂತೆ ವಿವಾಹವನ್ನು ವರ್ಣನೆ ಮಾಡಿರೋದು ನಮಗೆ ಕಂಡುಬರುತ್ತೆ. ಕುಮಾರ ಸಂಭವ ಏನು ಕವಿಕುಲಗುರು ಎಂಬುದಾಗಿ ಪ್ರಸಿದ್ಧನಾಗಿದ್ದಂತಹ ಕಾಳಿದಾಸನಿಂದ ರಚಿತವಾದಂತಹ ಎರಡು ಮಹಾಕಾವ್ಯಗಳಲ್ಲಿ ಒಂದು ಮತ್ತು ಪಂಚಮಹಾಕಾವ್ಯಗಳಲ್ಲಿ ಎರಡನೆಯ ಸ್ಥಾನವನ್ನು ಪಡೆದಿರ್ತಕ್ಕಂತಹದ್ದು. ಮತ್ತು ಈ ಸಂಸ್ಕೃತದ ಮೇರು ಕವಿಯಾಗಿರ್ತಕ್ಕಂತಹ ಕಾಳಿದಾಸನಿಂದ ರಚನೆಯಾಗಿರ್ತಕ್ಕಂತಹ ಕುಮಾರ ಸಂಭವ ಇದ್ದಾಗಲೂ ಕೂಡ ಒಬ್ಬ ಕನ್ನಡ ಕವಿ ಹರಿಹರ 13ನೇ ಶತಮಾನದವನು, 12ನೇ ಶತಮಾನದ ಕೊನೆಯ ಭಾಗ ಮತ್ತು 13ನೇ ಶತಮಾನದ ಆರಂಭದಲ್ಲಿದ್ದಂತಹ ಕವಿ ಏನು ಅದೇ ಕಥಾವಸ್ತುವಿನ ಹಂದರವನ್ನು ಇಟ್ಕೊಂಡು ಒಂದು ಕಾವ್ಯವನ್ನು ರಚನೆ ಮಾಡ್ತಾನೆ ಅಂದರೆ ಏನು ಗುಂಡಿಗೆ ಎಷ್ಟು ಗಟ್ಟಿ ಇರ್ತು ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಒಂದು ಕಾಳಿದಾಸನಿಂದ ರಚನೆಯಾಗಿರ್ತಕ್ಕಂತಹ ಕುಮಾರ ಸಂಭವ ಮಹಾಕಾವ್ಯದ ಲಕ್ಷಣಗಳಿಂದ ಒಳಗೊಂಡು ಮಹಾಕಾವ್ಯ ಅನ್ನಿಸ್ಕೊಂಡ್ರೆ, ಹರಿಹರನಿಂದ ರಚನೆಯಾಗಿರ್ತಕ್ಕಂತಹ ಗಿರಿಜಾ ಕಲ್ಯಾಣ ಅದು ಗದ್ಯ ಪದ್ಯ ಮಿಶ್ರಣವಾಗಿರ್ತಕ್ಕಂತಹ ಚಂಪು ಶೈಲಿಯಲ್ಲಿ ಇರ್ತಕ್ಕಂತಹದ್ದು. ಅದು 10 ಆಶ್ವಾಸಗಳಿದ್ದು ಅವುಗಳು ನಿರೂಪಿಸ್ತಕ್ಕಂತಹ ವಿಷಯ. ಮೊದಲನೇ ಆಶ್ವಾಸದಲ್ಲಿ ಹೈಮಾಚಲ ವರ್ಣನಂ, ಎರಡನೇ ಆಶ್ವಾಸ ಗಿರಿರಾಜದೇಶ ಪುರಾಸ್ಥಾನ ವರ್ಣನಂ, ಮೂರನೇ ಆಶ್ವಾಸದಲ್ಲಿ ಹೈಮವತಿ ಶೈಶವ ವರ್ಣನಂ, ನಾಲ್ಕನೇ ಆಶ್ವಾಸದಲ್ಲಿ ಪಾರ್ವತಿ ಯೌವನ ರಾತ್ರಿ ವಿವಾಹ ವರ್ಣನಂ, ರಾತ್ರಿ ವಿಹಾರ ವರ್ಣನಂ, ಐದನೇ ಆಶ್ವಾಸದಲ್ಲಿ ವಿರೂಪಾಕ್ಷ ದರ್ಶನ ಪುಷ್ಪಾಪಚಯ ಪೂಜಾ ವರ್ಣನಂ, ಆರನೆಯ ಆಶ್ವಾಸದಲ್ಲಿ ತಾರಕಾಸುರನ ಯುದ್ಧ ವರ್ಣನಂ, ಏಳನೆಯದರಲ್ಲಿ ವಸಂತೋದ್ಯಾನ ಮದನ ಪ್ರಯಾಣ ಪ್ರಾರಂಭ ವರ್ಣನಂ, ಎಂಟನೆಯ ಆಶ್ವಾಸದಲ್ಲಿ ಕಾಮದಹನ ವರ್ಣನಂ, ಮತ್ತು ಒಂಬತ್ತನೆಯ ಆಶ್ವಾಸದಲ್ಲಿ ಪಾರ್ವತಿ ತಪೋವರ್ಣನಂ, ವಿರೂಪಾಕ್ಷ ಪ್ರತ್ಯಕ್ಷೀಕರಣ ವರ್ಣನಂ, ಮತ್ತು ಕೊನೆಯದಾಗಿರ್ತಕ್ಕಂತಹ 10ನೇ ಆಶ್ವಾಸದಲ್ಲಿ ಪಾರ್ವತಿ ಪರಮೇಶ್ವರರ ವಿವಾಹ ವರ್ಣನಂ. ಇದರಿಂದ ಇದು ಮುಕ್ತಾಯವಾಗುತ್ತೆ. ಶಿವಪಾರ್ವತಿಯರ ಶೃಂಗಾರ ಲೀಲೆ ಗಿರಿಜಾ ಕಲ್ಯಾಣದಲ್ಲಿ ಹರಿಹರ ಅದನ್ನು ಕೈ ಬಿಟ್ಟಿದ್ದಾನೆ. ಯಾಕೆಂದರೆ ಕಾಳಿದಾಸ ತನ್ನ ಮೊದಲನೆಯ ಮಹಾಕಾವ್ಯವಾಗಿರ್ತಕ್ಕಂತಹ ರಘುವಂಶದಲ್ಲಿ ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ಒಂದೇ, ಜಗತ್ತೇ ಮಾತಾಪಿತೃಗಳು ಎಂಬುದಾಗಿ ಹೇಳಿದಂತಹ ಕಾಳಿದಾಸ ಎಂಟನೆಯ ಸರ್ಗದಲ್ಲಿ ಜಗತ್ತಿನ ಮಾತಾಪಿತೃಗಳಾಗಿರ್ತಕ್ಕಂಥ ಶಿವ ಪಾರ್ವತಿಯರ ಶೃಂಗಾರ ಲೀಲೆಯನ್ನು ಅವನು ವರ್ಣನೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಚರ್ಚಿತವಾಗಿರ್ತಕ್ಕಂಥ ವಿಷಯ. ಬಹುಶಃ ಹರಿಹರ ಈ ಕಾರಣದಿಂದ ಅದನ್ನು ಕೈ ಬಿಟ್ಟಿದ್ದಾನೆ ಅನ್ನೋದು ನಾವು ಗಮನಿಸಬೇಕಾಗತ್ತೆ. ಹರಿಹರ ಗಿರಿಜಾ ಕಲ್ಯಾಣದ ಗ್ರಂಥಾರಂಭದಲ್ಲಿ ಏನು ಕಥಾಗರ್ಭಂ ಎಂಬತಕ್ಕಂತಹ ಭಾಗ ಇದ್ದು, ಅದರಲ್ಲಿ ತನ್ನ ಗ್ರಂಥವಾಗಿರ್ತಕ್ಕಂತಹ ಗಿರಿಜಾ ಕಲ್ಯಾಣದ ಕಥಾಸಾರವನ್ನು ಗದ್ಯ ಶೈಲಿಯಲ್ಲಿ ಮೊದಲಿಗೆ ಹೇಳಿರ್ತಕ್ಕಂಥದ್ದು ಒಂದು ವಿಶೇಷ. ತನ್ನ ಇಷ್ಟ ದೈವವಾಗಿರ್ತಕ್ಕಂಥ ಹಂಪಿಯ ವಿರೂಪಾಕ್ಷ ಹಾಗೂ ಪಾರ್ವತಿಯ ಸ್ತುತಿಯಿಂದಲೇ ಆರಂಭಿಸ್ತಾನೆ. ಹಾಗೆಯೇ ಹಿಮಾಲಯದ ವರ್ಣನೆಯ ಸಂದರ್ಭದಲ್ಲಿ ಬರ್ತಕ್ಕಂತಹ ಸಂದರ್ಭದಲ್ಲಿನ ಬೀರುತೆ ಪೂರ್ವ ಪಶ್ಚಿಮಕ್ಕೆ ಪರ್ವಿದ ಪರ್ವತರಾಜನೊಪ್ಪುಗೊಂ ಅಂದರೆ ಪೂರ್ವ ಪಶ್ಚಿಮ ಸಮುದ್ರಗಳವರೆಗೆ ಹಬ್ಬಿದ ಆ ಪರ್ವತರಾಜನಿಗೆ ರಾಜೋಪಚಾರ ನಡೆದಿದೆ. ಪೂರ್ವಾಪರವು ತೋಯ ನಿಧೀವಗಾಹ್ಯ. ತೋಯ ನಿಧಿ ಅಂದರೆ ಸಮುದ್ರ, ಏನಾದ್ರು ಪೂರ್ವ ಮತ್ತು ಪಶ್ಚಿಮ ಸಮುದ್ರಗಳವರೆಗೆ ಚಾಚಿ ನಿಂತಿರ್ತಕ್ಕಂತಹ. ಇಲ್ಲಿ ಅವನು ಹೇಳ್ತಾನೆ, ಅವನಂದರೆ ಏನು ಬೀರುತೆ ಪೂರ್ವ ಪಶ್ಚಿಮಕ್ಕೆ ಪರ್ವಿದ ಪರ್ವತರಾಜನೊಪ್ಪುಗಂ, ಪೂರ್ವ ಪಶ್ಚಿಮ ಸಮುದ್ರಗಳವರೆಗೆ ಹಬ್ಬಿದ ಪರ್ವತರಾಜನಿಗೆ ರಾಜೋಪಚಾರ ನಡೆದಿದೆ ಎಂಬುದಾಗಿ ಹೇಳ್ತಾನೆ. ಆ ಪರ್ವತರಾಜ ಅಮಿತವಾಗಿರ್ತಕ್ಕಂತಹ ರತ್ನ ರಾಶಿಯನ್ನು ತನ್ನ ಹೃದಯವೆಂಬತಕ್ಕಂತಹ ಗರ್ಭದಲ್ಲಿ ಒದಗಿಸಿಕೊಂಡಿದ್ದಾನೆ. ಆ ಪರ್ವತದ ಶಿಖರಗಳು ನಾನಾ ಬಗೆಯ ಖನಿಜಗಳು ಮತ್ತು ಗೈರಿಕಾದಿ ಧಾತುಗಳ ಬೀಜಭೂಮಿ. ಆ ಗಿರಿಶಿಖರದಲ್ಲಿ ಸಿದ್ಧರು, ಗಂಧರ್ವರು, ಕಿನ್ನರರು, ಅನೇಕ ಋಷಿಪುಂಗವರು, ಹುಲಿ, ಸಿಂಹ, ಆನೆ ಮೊದಲಾದ ವನ್ಯಮೃಗಗಳು, ಅಸಂಖ್ಯಾತ ಶುಕಪಿಕಾದಿ ಪಕ್ಷಿಗಳು, ಸರೀಸೃಪಗಳು ನೆಲೆಸಿವೆ. ಹಿಮಾಲಯವು ಗಂಗೆಯೇ ಮೊದಲಾಗಿರ್ತಕ್ಕಂತಹ ನದಿಗಳ ಜನ್ಮಸ್ಥಾನವಾಗಿದೆ. ಮುಂತಾಗಿ ಹಿಮಾಲಯವನ್ನು 17 ಶ್ಲೋಕಗಳಲ್ಲಿ ವರ್ಣಿಸಿ ಅಂತಹ ಶ್ರೇಷ್ಠ ಗುಣಗಳನ್ನು ಹೊಂದಿರತಕ್ಕಂತಹ ಗಿರಿರಾಜ ಮೇನೆ ಎಂಬತಕ್ಕಂತಹವಳನ್ನು ವರಿಸಿದ. ಮತ್ತು ಆ ದಂಪತಿಗಳಿಗೆ ಮೈನಾಕ ಎಂಬತಕ್ಕಂತಹ ಪುತ್ರನ ಜನನ, ಮತ್ತು ದಕ್ಷ ಯಜ್ಞದ ಸಂದರ್ಭದಲ್ಲಿ ಯೋಗಾಗ್ನಿಯಿಂದ ತನ್ನ ಶರೀರವನ್ನು ದಹಿಸಿಕೊಂಡ ಜಗನ್ಮಾತೆ ದಾಕ್ಷಾಯಿಣಿ ಜನ್ಮ ತಾಳ್ತಕ್ಕಂತಹದ್ದು, ಪಾರ್ವತಿಯ ಬಾಲಲೀಲೆಗಳು, ಪಾರ್ವತಿಯ ವಿದ್ಯಾಭ್ಯಾಸ ಇತ್ಯಾದಿಗಳನ್ನು ವರ್ಣನೆ ಮಾಡ್ತಾನೆ. ಬಾಲ್ಯಮಂ ನಟೀಸುತಂ ಅಂದರೆ ಬಾಲಲೀಲೆಗಳನ್ನು ನಟಿಸಿದ್ಲು. ಯಾಕೆಂದರೆ ಯಾಕೆ ಸಾಕ್ಷಾತ್ ಜಗನ್ಮಾತೆ, ಆದರೆ ಬೇರೆ ಮಕ್ಕಳಂತೆ ತಾನೂ ಕೂಡ ಸಹಜವಾಗಿಯೇ ಕೂಡ ಇದ್ದೀನಿ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೋಸ್ಕರ ನಟನೆ ಮಾಡಿದ ಅವಳಿಗೆ ಅವಶ್ಯಕತೆ ಇರಲಿಲ್ಲ ಅನ್ನೋದು ಕವಿಯ ಅಭಿಪ್ರಾಯ ಅಲ್ಲಿ. ಮತ್ತು ಯಾಕೆಂದರೆ ಸಾಕ್ಷಾತ್ ಜಗನ್ಮಾತೆಯಾಗಿರೋದ್ರಿಂದ ಪಾರ್ವತಿ ಆಕೆ ಆಟ ಪಾಠಗಳೆಲ್ಲವೂ ಕೇವಲ ನಟನೆಯೇ ಆಗಿದ್ದು. ಮತ್ತು ಬಾಲ್ಯದಲ್ಲಿ ಪಾರ್ವತಿ ಬಾಲ್ಯ ಸಹಜವಾಗಿರ್ತಕ್ಕಂತಹ ಕ್ರೀಡೆಗಳನ್ನು ಆಡ್ತಾ ಮಾತಾಪಿತೃಗಳಿಗೆ ಆನಂದವನ್ನು ಮಾಡ್ತಾಯಿದ್ರೆ, ವಿದ್ಯಾಭ್ಯಾಸದ ಕಾಲದಲ್ಲಿ ಪೂರ್ವ ಸರ್ವ ವಿದ್ಯೆಗಳನ್ನಭ್ಯಾಸ ಮಾಡದೊಡೆಂ ಮುನ್ನಿನಂತೆ ಸಹಜವಾಗಿ ನೆಲೆಸಿ.
ಯಾವುದೇ ಅಭ್ಯಾಸ ಮಾಡದೆ ಸಹಜವಾಗಿ ಅವಳಿಗೆ ಬಂದು. ಇಲ್ಲಿ ಗಿರಿಜೆ ನವಯೌವನಕ್ಕೆ ಪಾದಾರ್ಪಣೆ ಮಾಡಿದ್ದನ್ನು ಹರಿಹರ ಹೇಳ್ತಾನೆ ಅವನು, ಶಿವ ಶಿವ ನಳಯಿಸುವ ಶೈಶವದೊಳ್ ಬಳೆಯುತ್ತು ಮಿರ್ಪ ಗಿರಿಜೆಗೆ ರೂಪೋತ್ಸವದೊಡನೆ ಮೆರೆವ ದಶವರ್ಷವದಾಯಿತು ಲರ್ಗಣೆಗೆ ಕೂರ್ಪು ಕೂಡುವ ತೆರದಿಂ. ಗಿರಿಜೆಯಲ್ಲಿ ಬಾಲ್ಯ ಭಾವಗಳು ಮರೆಯಾಗಿ ಯೌವನೋದಯವಾಗುವುದನ್ನು ಗಮನಿಸಿದ ಆಕೆಯ ಮಾತಾಪಿತೃಗಳು ಹಿಮವಂತ ಮೇನಾದೇವಿಯರು ಮಾತನಾಡ್ತಾ ಇರಬೇಕಾದ್ರೆ ಕ್ರಮಕ್ರಮವಾಗಿ ದಿನಗಳೆದಂತೆ ಪಾರ್ವತಿಗೆ ನವಯೌವನ ತುಂಬಿ ಬಂದುದನ್ನು ಹರಿಹರ ಬಹಳ ಸುಂದರವಾಗಿರ್ತಕ್ಕಂತಹ ಗದ್ಯದಲ್ಲಿ ಅವನು ಹಿಡಿದಿಟ್ಟಿದ್ದಾನೆ. ಮುಂದೆ ಅವನು ಅದನ್ನು ಉಪಸಂಹಾರವನ್ನು ಕೂಡ ಮಾಡ್ತಾನೆ. ಇಲ್ಲಿ ಏನು ಇದನ್ನು ನಾವು ನೋಡಿದಾಗ ಬಾಣನ ಏನೋ ಕಾದಂಬರಿಯಲ್ಲಿ ಏನೋ ಮಹಾಶ್ವೇತೆ ಬಾಲ್ಯವನ್ನು ದಾಟಿ ಯೌವನಕ್ಕೆ ಕಾಲಿಟ್ಟಂತಹ ಸಂದರ್ಭವನ್ನು ಅಲ್ಲಿ ಬಾಣಭಟ್ಟ ಇದೇ ರೀತಿಯಾಗಿ ವರ್ಣನೆ ಮಾಡ್ತಾನೆ. ಬಹುಶಃ ಹರಿಹರನಿಗೆ ಆ ಭಾಗ ಪ್ರಭಾವಿತ ಆಗಿರಬಹುದು ಅನಿಸುತ್ತೆ ನನಗೆ. ಮತ್ತೊಂದೇನೆಂದರೆ ಈ ಅವನು ಉಪಸಂಹಾರದಲ್ಲಿ ಹೇಳ್ತಾನೆ, ಪಾರ್ವತಿಯ ಯೌವನವನ್ನು ವರ್ಣಿಸಲು ಸಾಮಾನ್ಯರಿಂದ ಸಾಧ್ಯವಿಲ್ಲ ಎಂಬತಕ್ಕಂತಹ ಮಾತನ್ನು. ಸಾಕ್ಷಾತ್ ಪರಶಿವನನ್ನೇ ಅವಲಂಬಿಸಿರ್ತಕ್ಕಂತಹ ಗಿರಿಜೆಯ ಯೌವನ ಅವಳ ಅಂಗಾಂಗಗಳನ್ನು ವ್ಯಾಪಿಸಿ ಚುಂಬಿತ ಮುದ್ರಿತ ಪ್ರಕಾಶಿತ ಸ್ಥಿತಿಯಲ್ಲಿ ಬೆಳಗ್ತಾ ಇದೆ ಎಂದ ಮೇಲೆ ಅದನ್ನು ವರ್ಣಿಸುವುದಕ್ಕೆ ಯಾರಿಂದ ತಾನೇ ಸಾಧ್ಯ? ಅಂದರೆ ಶರ್ವಾಣಿಯ ಸೌಂದರ್ಯವನ್ನು ಯಾವನಾದರೊಬ್ಬನು ವರ್ಣಿಸುತ್ತೇನೆ ಎಂಬುದಾಗಿ ಹೇಳಿದರೆ ಅವನೊಬ್ಬ ಏನು ಗಾಂಪಂ, ಅವನು ಒಬ್ಬ ಏನು ದಡ್ಡನೇ ಸರಿ, ಮೂರ್ಖನೇ ಸರಿ ಎಂಬತಕ್ಕಂತಹ ಮಾತನ್ನು ಹರಿಹರ ಹೇಳ್ತಾನೆ. ಏಕೆಂದರೆ ಅವಳ ಸೌಂದರ್ಯವನ್ನು ವರ್ಣಿಸಬೇಕಾದ್ರೆ 12 ಜನ ಏನು ಶಾರದೆಯರಾಗಲಿ 1000 ಜನ ಆದಿಶೇಷರಿಂದಲೂ ಕೂಡ ಸಾಧ್ಯವಿಲ್ಲ ಎಂಬತಕ್ಕಂತಹ ಮಾತನ್ನು ಹೇಳ್ತಾನೆ ಹರಿಹರ ಪಾರ್ವತಿಯ ಸೌಂದರ್ಯವನ್ನು. ಒಂದು ವೇಳೆ ವರ್ಣಿಸಿದರೆ ಆತನನ್ನು ದೇವತೆ ಎನ್ನಬೇಕಾಗತ್ತೆ. ಏಕೆಂದರೆ ಪಾರ್ವತಿಯು ಜಗನ್ಮಾತೆಯಾದ್ದರಿಂದ ಆಕೆಯ ಯೌವನ ಮಾಧುರ್ಯಾದಿಗಳನ್ನು ಮಾನವರಿಂದ ವರ್ಣಿಸಲು ಅಸಾಧ್ಯ ಎಂಬುದಾಗಿ ಹರಿಹರನು ಈ ಕಂದ ಪದ್ಯದಲ್ಲಿ ಹೇಳ್ತಾನೆ. ತೀವಿದ ಜೌವನ ಪರಿಭಾವಿಸೆ ಮಾಧುರ್ಯ ಚರಿತ ಮೆಡೆಗೊಂಡುದು ಸದ್ಭಾವಂ ಚಂದ್ರಾಭರಣನ ಜೀವಂ ಬಣ್ಣಿಪ್ಪನಾವನೇ ದೇವಂ. ಇವಳನ್ನು ವರ್ಣನೆ ಯಾರು ಮಾಡ್ತಾನೆ ಅಂದರೆ ಅವನು ಸಾಕ್ಷಾತ್ ಭಗವಂತನೇ ಆಗಿರಬೇಕು ಎಂಬತಕ್ಕಂತಹ ಮಾತನ್ನು ಹೇಳ್ತಾನೆ. ಈ ರೀತಿಯಾಗಿ ಪಾರ್ವತಿ ಏನು ಪ್ರಾಪ್ತ ವಯಸ್ಸುಗಳಾದ ಮೇಲೆ ಅವಳನ್ನು ಕಂಡಂತಹ ಜನ ತಮ್ಮ ತಮ್ಮಲ್ಲೇ ದಿನೇ ದಿನೇ ವೃತ್ತಸ್ಥನೆಯಾದ ಗಿರಿಜೆಗೆ ರೂಪ ಯೌವನ ಸಂಪತ್ತು ಬೆಳೀತಾ ಇದೆ, ಈ ಸುಂದರಿಗೆ ತಕ್ಕ ವರ ಯಾರು, ಮತ್ತೆ ಆ ಗಿರಿಜೆಗೆ ತಕ್ಕ ವರನು ಎಲ್ಲಿರುವನು, ಅದನ್ನು ಪರಶಿವನೇ ಬಲ್ಲ, ಗಿರಿಜೆಯ ವಿಸ್ತಾರಕ್ಕಂ ವರನಿಂದುಧರನೇ ಬಲ್ಲಂ ಎಂಬುದಾಗಿ ಅವರು ಆಡ್ಕೊಳ್ತಾರೆ. ಅಂದರೆ ಪಾರ್ವತಿಯ ರೂಪಾತಿಶಯಕ್ಕೆ ಬೆರಗಾದಂಥ ಹಿಮವಂತ ಮೇನಾದೇವಿಯರು ಹಿಂದೆ ಮೇನಾದೇವಿಯ ತಪಸ್ಸಿಗೆ ಮೆಚ್ಚಿದಂತಹ ದಾಕ್ಷಾಯಿಣಿ ತಮ್ಮ ಉದರದಲ್ಲಿ ಅವತರಿಸಿರುವ ವಿಷಯವನ್ನೇ ಮರ್ತಿರ್ತಾರೆ.
ಎಂದೆಂತೂ ನುಡಿಯುತ್ತೆ ಶರ್ವಾಣಿಯ ರೂಪಾತಿಶಯಕ್ಕೆ ಬೆರಗಾಗಿ ಮೇನೆಯ ತಪಕ್ಕೆ ದಾಕ್ಷಾಯಿಣಿ ಕರುಣಿಸಿ ಬಂದಳೆಂಬುದನತ್ಯಾಶ್ಚರ್ಯದಿಮ್ಮೆರೆದು ಎಂಬುದಾಗಿ ಏನು ಹರಿಹರ ಹೇಳ್ತಾನೆ. ಅಷ್ಟರಲ್ಲಿ ನಾರದರ ಆಗಮನವಾಗುತ್ತೆ. ತಮ್ಮಲ್ಲಿಗೆ ಆಗಮಿಸಿದಂತಹ ನಾರದರಿಗೆ ಹಿಮವಂತ ಮೇನಾದೇವಿಯರು ಅರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿ ತಾವು ಭೂಲೋಕಕ್ಕೆ ಬಂದ ಕಾರಣವೇನು ಎಂಬುದಾಗಿ ಪ್ರಾರ್ಥಿಸುವಷ್ಟರಲ್ಲಿ ಪಾರ್ವತಿ ಅಲ್ಲಿಗೆ ಆಗಮಿಸ್ತಾಳೆ. ಅದನ್ನು ಹರಿಹರ ಹೇಳ್ತಾನೆ. ಆಕೆಯನ್ನು ನೋಡ್ತಾ ಇದ್ದ ಹಾಗೆ ಪಾರ್ವತಿ ಅಲ್ಲಿಗೆ ಆಗಮಿಸ್ತಾಳಲ್ಲ, ಮೊದಲಿಗೆ ಅವಳ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ನನ್ನನ್ನು ಹರಸು ಎಂಬುದಾಗಿ ಪಾರ್ವತಿಯನ್ನು ಕೇಳ್ತಾರೆ. ನಾನಾ ರೀತಿಯಾಗಿ ಗಿರಿಜೆಯನ್ನು ಅವರು ಸ್ತುತಿ ಮಾಡ್ತಾರೆ. ಅಲ್ಲಿ ಹರಿಹರ ಈ ರೀತಿಯಾಗಿ ನಾರದರಿಂದ ಸ್ತುತಿಯನ್ನು ಮಾಡಿಸೋದಕ್ಕೆ ಕಾರಣವೇನೆಂದರೆ, ಗಿರಿಜೆ ಸಾಕ್ಷಾತ್ ಜಗನ್ಮಾತೆಯಾಗಿದ್ದು ಯಾವುದೋ ಒಂದು ನೆಪದಿಂದ ಅವರ ಉದರದಲ್ಲಿ ಜನಿಸಿದಾಳೆ. ಅವಳನ್ನು ಅವರ ಮಗಳು ಎಂಬುದಾಗಿ ಹೇಳೋದಕ್ಕೆ ಸಾಧ್ಯವೇನು? ಅವರು ಗಿರಿಜೆಯ ಮಾತಾಪಿತೃಗಳೆಂಬುದು ಕೇವಲ ನಿಮಿತ್ತವಷ್ಟೇ. ನಾವೇ ಏಳು ಜನಜಿನಿ ಜನಕರು ಎಂಬುದಾಗಿ ನೀವು ಬೀಗಬೇಕಾದ ಅವಶ್ಯಕತೆ ಇಲ್ಲ. ಯಾವುದೋ ಒಂದು ನಿಮಿತ್ತದಿಂದ ನಿಮ್ಮ ಉದರದಲ್ಲಿ ಜನಿಸಿದ್ದಾಳೆ ಎಂಬುದಾಗಿ. ಹೀಗೆ ನಾರದರು ದಕ್ಷ ಯಾಗದ ಘಟನೆ ಹೇಳಿದಂತಹ ದಕ್ಷಯಾಗದ ಘಟನೆ ಹಾಗೂ ಮೇನಾದೇವಿ ಈ ಮೊದಲು ಜಗನ್ಮಾತೆಯನ್ನು ಕುರಿತು ತಪಸ್ಸು ಮಾಡಿ ಆ ದೇವಿಯಿಂದ ನಿನ್ನ ಉದರದಲ್ಲಿ ಜನಿಸುವುದಾಗಿ ಅಭಯವನ್ನು ನೀಡಿದ್ದ ಪ್ರಸಂಗವನ್ನು ಸ್ಮರಿಸುವಂತೆ ಮಾಡ್ತಾನೆ ಹರಿಹರ. ಈ ಗಿರಿಜೆಗೆ ಪರಶಿವನೇ ವರ. ಆದ್ದರಿಂದ ಇವಳನ್ನು ಹೇಮಕೂಟ ಪರ್ವತದಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾ ಇರ್ತಕ್ಕಂತಹ ಶಿವನ ಸೇವೆಗೆ ಕಳಿಸೋದು ಉಚಿತ ಎಂಬುದಾಗಿ ಅವನು ಉಪದೇಶವನ್ನು ಮಾಡ್ತಾನೆ ಎಂಬುದಾಗಿ ಹರಿಹರ ಅದನ್ನು ವಿವರಿಸ್ತಾನೆ. ಆ ಸಂದರ್ಭದಲ್ಲಿ ದಕ್ಷ ತಾನು ಕೈಗೊಂಡ ಯಾಗಕ್ಕೆ ಏನು ಆಹ್ವಾನ ಇಲ್ಲದೆ ಬಂದಂತಹ ತನ್ನ ಪುತ್ರಿಯಾದ ಭವಾನಿಯನ್ನು ಕಂಡು ಶಿವನನ್ನು ನಿಂದಿಸ್ತಾನೆ. ಪತಿನಿಂದೆಯನ್ನು ಸಹಿಸಲಾರದೆ ಶಿವೆ ನಿಜ ಯೋಗಾಗ್ನಿಗೆ ತನ್ನ ತನುವನ್ನು ಅರ್ಪಣೆ ಮಾಡ್ತಾಳೆ. ಮತ್ತು ಆ ಮೇನಾದೇವಿ ಆ ದೇವಿಯನ್ನು ಕುರಿತು ತಪಸ್ಸು ಮಾಡಲು ಆಗ ಪ್ರತ್ಯಕ್ಷಳಾದಂತಹ ದೇವಿ ನಿನ್ನ ಉದರದಲ್ಲಿ ಜನಿಸಿದಾಗೆ ಅಭಯವನ್ನು ಇತ್ತದ್ದನ್ನು ನೀನು ನೆನಕೋ. ಆ ಕಾರಣದಿಂದ ಪರಶಿವನ ಅರ್ಧಾಂಗಿ ಈಕೆಗೆ ಪರಶಿವನೇ ವರ, ಆದ್ದರಿಂದ ಇವನನ್ನು ಶಿವನಲ್ಲಿಗೆ ಕಳಿಸ್ತಕ್ಕಂತಹದ್ದು ಉಚಿತ ಎಂಬುದಾಗಿ ಹೇಳ್ತಾನೆ. ಈಕೆ ಬೆಳೆದು ದೊಡ್ಡವಳಾಗುವವರೆಗೆ ಪರಿಪೂರ್ಣ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂತಹ ಹರ ನಿಜಯೋಗ ಭೋಗ ರಾಗೋನ್ನತಿಯಲ್ಲಿ ಹೇಮಕೂಟದಲ್ಲಿ ಇರ್ತಾನೆ ಎಂಬತಕ್ಕಂತಹ ಮಾತನ್ನು ನಾರದರಿಂದ ಹೇಳಿಸ್ತಾನೆ. ನಾರದರ ಉಪದೇಶವನ್ನು ಆಲಿಸಿದಂತಹ ಹೇಮವಂತ ಪಾರ್ವತಿಯನ್ನು ಹೇಮಕೂಟದಲ್ಲಿರ್ತಕ್ಕಂತಹ ಪರಮೇಶ್ವರನಿಗೆ ಕಳಿಸಬೇಕೆಂದು ನಿರ್ಧಾರ ಮಾಡಿ ಅಂತಃಪುರದಲ್ಲಿರುವ ಜಯ ಮತ್ತು ವಿಜಯ ಎಂಬತಕ್ಕಂತಹ ಗೆಳತಿಯರೊಂದಿಗೆ ತಾನೂ ಕೂಡ ಹೊರಡ್ತಾನೆ. ಹೀಗೆ ನಿರ್ಧಾರ ಮಾಡಿದಂತಹ ಹಿಮವಂತ ಪುತ್ರಿಯಾದ ಪಾರ್ವತಿ ಮತ್ತು ಆಕೆ ಗೆಳತಿಯರೊಂದಿಗೆ ಪುಷ್ಪಕ ವಿಮಾನದಲ್ಲಿ ಕುಳಿತು ಓಷಧಿ ಪ್ರಸ್ಥಪುರದಿಂದ ಶಿವ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂತಹ ಹೇಮಕೂಟ ಪರ್ವತದ ಶಿಖರಕ್ಕೆ ಹೊರಡ್ತಾನೆ. ಬೃಹಸ್ಪತಿಯ ಬ್ರಹ್ಮದೇವನಿಗೆ ವಿವರಿಸತಕ್ಕಂತಹ ಇಂದ್ರಾದಿ ದೇವತೆಗಳು, ಯಕ್ಷ ಗಂಧರ್ವ ಕಿನ್ನರಾದಿಗಳು ತಾರಕಾಸುರನಿಂದ ಅನುಭವಿಸ್ತಾ ಇರ್ತಕ್ಕಂತಹ ಉಪಟಳ ವಿಷಯವನ್ನು ಹರಿಹರ ಗಿರಿಜಾ ಕಲ್ಯಾಣದ ಆರನೇ ಆಶ್ವಾಸದಲ್ಲಿ ಅವನು ಇನ್ನೂ ಕೂಡ ವಿಸ್ತರಿಸಿರುವುದು ನಮಗೆ ಕಂಡುಬರುತ್ತೆ.
ಇಲ್ಲಿ ಸ್ವರ್ಗ ಮರ್ತ್ಯ ಪಾತಾಳವಾಸಿಗಳಾಗಿರ್ತಕ್ಕಂತಹ ಸುರ ನರ ಉರಗ ಮೊದಲಾಗಿರ್ತಕ್ಕಂತಹವರನ್ನು ಉಸಿರೆತ್ತದಂತೆ ತನ್ನ ಅಂಕಿಯಲ್ಲಿ ಇಟ್ಕೊಂಡಿರ್ತಾನೆ ಆ ತಾರಕಾಸುರ. ಈ ಉಪಟಳವನ್ನು ಸಹಿಸಲಾರದವರು ಬ್ರಹ್ಮ ವಿಷ್ಣು ಮಹೇಂದ್ರರಲ್ಲಿ ಮೊರೆ ಹೋಗ್ತಾರೆ. ಅವರು ಏಕಾಂತದಲ್ಲಿ ಚಿಂತನೆಗೈದು ಬೃಹಸ್ಪತಿಯನ್ನು ತಾರಕಾಸುರನೆಡೆಗೆ ಕಳುಹಿಸಿ ಸಂಧಾನವನ್ನು ಏರ್ಪಡಿಸಬೇಕು, ಅವನು ಒಪ್ಪದೇ ಇದ್ದರೆ ಅವನೊಡ ಯುದ್ಧ ಮಾಡುವುದೊಂದೇ ಮಾರ್ಗವೆಂಬುದಾಗಿ ತೀರ್ಮಾನ ಮಾಡ್ತಾರೆ. ಅಂದರೆ ಬ್ರಹ್ಮನ ವರದಿಂದ ಅವನು ಕೊಬ್ಬಿರ್ತಕ್ಕಂತಹದ್ದು ಯಾರು? ತಾರಕಾಸುರ. ಆದ್ದರಿಂದ ನಾನು ನಾಶ ಮಾಡೋದಕ್ಕಾಗೋದಿಲ್ಲ. ಆದರೆ ಅವನೇ ಕೇಳ್ಕೊಂಡಿದ್ದಾನೆ ವರವನ್ನು. ಏನಂತ ಬಹಳ ಯೋಚನೆ ಮಾಡಿ, ಶಿವನ ಮಗನಿಂದ ನನಗೆ ಏನು ಸಾವು ಬರಲಿ ಎಂಬತಕ್ಕಂತಹ ಮಾತನ್ನು ಯಾಕೆ ಅವನು ಜಾಣತನದಿಂದ ಕೇಳ್ತಾನೆ? ಶಿವನ ಪತ್ನಿಯಾಗಿದ್ದ ದಾಕ್ಷಾಯಿಣಿ ಈಗಾಗಲೇ ದೇಹತ್ಯಾಗ ಮಾಡಿದ್ದಾಳೆ. ಆ ನಂತರ ಹೋಗಲಿ ಶಿವ ಮತ್ತೊಂದು ಮದುವೆ ಮಾಡ್ಕೊಂಡ ಇಲ್ಲ, ಅವನೇನು ಮಾಡಿದ್ದಾನೆ ಅಂದರೆ ಘೋರವಾಗಿರ್ತಕ್ಕಂಥ ತಪಸ್ಸಿನಲ್ಲಿ ನಿರತನಾಗ್ಬಿಟ್ಟಿದ್ದಾನೆ, ಮದುವೆ ಮಾಡ್ಕೊಂಡೇ ಇಲ್ಲ. ಇನ್ನು ಅವನಿಗೆ ಮದುವೆ ಇಲ್ಲ, ಇನ್ನು ಮಕ್ಕಳಾಗೋ ಪ್ರಶ್ನೆನೇ ಇಲ್ಲ, ನನ್ನ ಸಾವು ಬರೋದಿಲ್ಲ ಅಂತ ಅವನ ಕ್ಯಾಲ್ಕುಲೇಷನು. ಆದರೆ ವಿಧಿಯ ಲಿಖಿತವೇ ಬೇರೆಯಾಗಿರುತ್ತೆ. ಅದೇ ದಾಕ್ಷಾಯಿಣಿ ಈಗ ಹಿಮವಂತ ಮತ್ತು ಮೇನಾದೇವಿಯರ ಪುತ್ರಿಯಾಗಿ ಜನ್ಮವನ್ನು ತಾಳಿದಾಳೆ. ಮತ್ತು ಅದರಂತೆ ಬೃಹಸ್ಪತಿ ತಾರಕಾಸುರನಲ್ಲಿಗೆ ಬರ್ತಾನೆ. ಸಮಾಧಾನ ಭೇದೋಪಾಯಗಳಿಂದ ಸಂಧಾನವನ್ನು ಪ್ರಸ್ತಾಪನೆ ಮಾಡಿದಾಗ ತಾರಕಾಸುರ ಸಂಧಾನವನ್ನು ತಿರಸ್ಕಾರ ಮಾಡ್ತಾನೆ. ಆಗ ಅವನು ಹೇಳ್ತಾನೆ ತಾರಕಾಸುರ, ಎಲೈ ಬೃಹಸ್ಪತಿ, ಈ ನೀತಿಯೆಲ್ಲ ಏತಕ್ಕೆ? ಜಯವನ್ನು ಪಡೆಯಲು ಬಂದವನು ನೀನು, ನನಗೆ ಅತಿಶಯ ಬುದ್ಧಿವಂತಿಕೆಯ ಮಾತುಗಳನ್ನು ಆಡ್ತಾ ಇದೀಯಾ, ಅಂತಹ ಯುದ್ಧ ಸಿದ್ಧತೆ ಏನಾದರೂ ಇದ್ದರೆ ಹೇಳಿಬಿಡು ಎಂಬುದಾಗಿ ಹೇಳಿ ಬೃಹಸ್ಪತಿಯ ಸಂಧಾನ ವಿಫಲವಾಗುತ್ತೆ. ದೇವತೆಗಳು ಅನಿವಾರ್ಯವಾಗಿ ತಾರಕನ ಮೇಲೆ ಯುದ್ಧವನ್ನು ಸಾರಿ ಸೋತು ಶರಣಾಗತರಾಗ್ತಾರೆ. ಮತ್ತು ದೇವತೆಗಳೆಲ್ಲ ವಿಷ್ಣುವನ್ನು ಸಮೀಪಿಸಿದಾಗ ಇಂದ್ರ ಮತ್ತೊಮ್ಮೆ ಯುದ್ಧ ಮಾಡೋಣ ಎಂಬತಕ್ಕಂಥ ಸಲಹೆಯನ್ನು ಕೊಡ್ತಾನೆ. ಆಗ ವಿಷ್ಣು ತಾನು ಬ್ರಹ್ಮ ಇಂದ್ರ ಮೊದಲಾದವರೆಲ್ಲ ಇದ್ದು ಏನು ಮಾಡ್ದೋ ನಾವು ಅಂದರೆ, ಮಹಾವೀರನಾಗಿರ್ತಕ್ಕಂತಹ ತಾರಕ ಸೇನಾಮುಖದಲ್ಲಿ ನಿಂತು ಅಖಿಲ ಭುವನ ವಿಧ್ವಂಸ ಮಾಡ್ತಾ ಇರಬೇಕಾದ್ರೆ ನಾನಿರಲಿಲ್ವೇ, ಬ್ರಹ್ಮ ಇರಲಿಲ್ವೇ, ನೀನಿರಲಿಲ್ವೇ, ನಾವೆಲ್ಲ ಇದ್ದು ಏನು ಮಾಡ್ದೋ? ಹೀಗೆ ಇಂದ್ರ ಅವನಿಗೆ, ಶ್ರೀಮನ್ನಾರಾಯಣ ಅವನಿಗೆ ಹೇಳಿ ಅವನಿಗೆ ಹೇಳ್ತಾನೆ, ಐದು ಮುಖ ದಶಭುಜಗಳನ್ನೇ ಶೋಭಿಸ್ತಾ ಇರ್ತಕ್ಕಂತಹ ಜಗದೀಶ್ವರನಿಗೆ ಷಣ್ಮುಖನು ಜನಿಸಿದರೆ ಅವನು ಹುಟ್ಟಿದ ಏಳನೆಯ ದಿನದಲ್ಲಿಯೇ ತಾರಕನನ್ನು ಕೊಲ್ತಾನೆ ಎಂಬುದಾಗಿ ವಿಷ್ಣು ಹೇಳಿ, ಹಿಂದೆ ಬ್ರಹ್ಮನು ತಾರಕನಿಗೆ ವರವನ್ನು ಕೊಟ್ಟಿದ್ದಾನೆ, ಆದ್ದರಿಂದ ಈಗ ನಾವು ಕೂಡ ಮಾಡಬೇಕಾದ ಇಷ್ಟು. ಪರಶಿವನು ತಪೋಮಗ್ನನಾಗಿದ್ದಾನೆ, ಅವನ ತಪಸ್ಸನ್ನು ಕೆಡಿಸ್ತಕ್ಕಂತಹ ವೀರನೊಬ್ಬನನ್ನು ಸಿದ್ಧಪಡಿಸಬೇಕು, ಯುದ್ಧದ ಮಾತು ಸಾಕು, ಅದಕ್ಕೆ ಅಸುರ ತಾರಕ ಜಗ್ಗೋದಿಲ್ಲ, ಏಕೆಂದರೆ ಅವನು ಎಲ್ಲರನ್ನೂ ಮೀರಿಸಿದ ಬಲಶಾಲಿ. ಆದ್ದರಿಂದ ಪರಶಿವನ ತಪೋಭಂಗ ಮಾಡುವುದೇ ಸರಿ, ಅದೇ ನಮ್ಮ ಶೌರ್ಯ ಮತ್ತು ಕಾರ್ಯ ಎಂಬುದಾಗಿ ವಿಷ್ಣು ಇಂದ್ರಾದಿ ದೇವತೆಗಳಿಗೆ ಸಲಹೆಯನ್ನು ಕೊಡ್ತಾನೆ. ಎಲ್ಲರೂ ಒಟ್ಟಿಗೆ ಯೋಚನೆ ಮಾಡಿ ಪರಶಿವನ ತಪೋಭಂಗ ಮಾಡೋದಕ್ಕೆ ಕುಸುಮಾಯುಧನಾಗಿರ್ತಕ್ಕಂತಹ ಮನ್ಮಥನಲ್ಲದೆ ಬೇರೆ ಯಾರಿಂದಲೂ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಈ ಕಾರ್ಯ ಸಾಧನೆಗೆ ಮನ್ಮಥನವನ್ನು ಕರೆಸೋದಕ್ಕೆ ಬಯಸಿ ನಾರಾಯಣ ಇಂದ್ರನ ಮುಖವನ್ನು ಅರ್ಥಗರ್ಭಿತವಾಗಿ ನೋಡ್ತಾನೆ. ಹರಿಹರ ಗಿರಿಜಾ ಕಲ್ಯಾಣದ 8ನೇ ಆಶ್ವಾಸದಲ್ಲಿ ಕಾಮದಾನವನ್ನು ನಿರೂಪಣೆ ಮಾಡ್ತಾನೆ. ಜಿತೇಂದ್ರಿಯನಾಗಿರ್ತಕ್ಕಂತಹ ಶಿವನ ಮನಸ್ಸನ್ನು ಚಂಚಲಗೊಳಿಸೋದಕ್ಕೆ ಮನ್ಮಥನನ್ನು ಚತುರಂಗ ಬಲದೊಂದಿಗೆ ಶಿವನ ತಪೋಭೂಮಿಗೆ ಕಳಿಸ್ತಾನೆ. ಮತ್ತು ಮನ್ಮಥನ ಚತುರಂಗ ಬಲ ಮುನ್ನಡೆದಂತೆ ತಪೋವನದ ನಿವಾಸಿಗಳು, ಪಶುಪಕ್ಷಿ ಪ್ರಾಣಿಗಳೆಲ್ಲರೂ ಕೂಡ ಏನೋ ಕಾಮವಿಕಾರಕ್ಕೆ ಒಳಗಾದ್ದನ್ನು ವರ್ಣನೆ ಮಾಡಿ ಶಿವನ ಗಣಗಳ ನಾಯಕನಾಗಿರ್ತಕ್ಕಂಥ ನಂದೀಶ್ವರನ ಮೇಲೆಯೂ ಮನ್ಮಥನ ಪ್ರಭಾವವಾದದ್ದನ್ನು ಹರಿಹರ ಸುಂದರವಾಗಿ ಮಾತಲ್ಲಿ ಹೇಳ್ತಾನೆ. ಶರ್ವನ ಸಮಾಧಿ ಎಂಬ ಪರ್ವತವನ್ನು ಹತ್ತಿ ಹತ್ತಿ ಏನೋ ಬಿಡದೆ ಮುತ್ತಿಗೆ ಹಾಕದ. ಆಗ ಮುಂದೆ ನಿಂತಿದ್ದಂತಹ ನಂದೀಶ್ವರ ಕಾಮನ ಬಲದ ಅಮೃತಮಯವಾಗಿರ್ತಕ್ಕಂಥ ನಾದವನ್ನು ಕೇಳಿ ಕೊಂಚ ಕಂಪಿಸಿದ. ಆತನ ಇಂದ್ರಿಯಗಳು ಚಂಚಲ ಚಿತ್ತವಾದ, ಮನಸ್ಸು ಕದಲಿತು. ಆತನ ಚದುರಿದ ಚಿತ್ತವನ್ನು ನಿಧಾನವಾಗಿ ನಿಯಂತ್ರಣ ಮಾಡಿಕೊಂಡು ಶಿವಜ್ಞಾನದಿಂದ ಎಚ್ಚರಗೊಂಡು ಕಣ್ತೆರೆದು ಮುಂದೆ ಇದ್ದ ಸೈನ್ಯವನ್ನು ನೋಡ್ತಾನವನು. ಮತ್ತು ಹರಿಹರ ಮುಂದುವರೆದು ಹೇಳ್ತಾನೆ, ಕಾಮದೇವನ ಚತುರಂಗ ಬಲ ರವಿಯ ಮುಂದಿನ ಕತ್ತಲೆಯಂತೆ ನಂದೀಶ್ವರನ ಕೋಪದ ದಗೆಗೆ ನೋಡುತ್ತಿದ್ದಂತೆಯೇ ಮಾಯವಾಗೋಯಿತು. ಅಲ್ಲಿ ಶಿವ ಬರಬೇಕಾಗ್ಲೇ ಇಲ್ಲ, ನಂದಿ ನೋಡ್ತಾ ಇದ್ದಂಗೆ ಅವನ ಚತುರಂಗ ಬಲ ಎಲ್ಲ ಮಾಯವಾಗ್ಬಿಡ್ತಂತೆ. ಶಿವನ ಪ್ರಮಥಗಳ ನಾಯಕನಾಗಿರ್ತಕ್ಕಂತಹ ನಂದೀಶ್ವರನ ನೋಟಕ್ಕೆ ಮನ್ಮಥನ ಚದುರಂಗ ಬಲ ಮಾಯವಾದರೆ ಇನ್ನು ತಪೋನಿರತನಾಗಿರ್ತಕ್ಕಂಥ ಶಿವನ ತಪಸ್ಸಿಗೆ ಭಂಗವನ್ನು ಉಂಟು ಮಾಡಲು ಬಂದಿರತಕ್ಕಂತಹ ಮನ್ಮಥ ಖಂಡಿತವಾಗಿಯೂ ಭಸ್ಮನಾಗ್ತಾನೆ ಅನ್ನೋದನ್ನು ಹರಿಹರ ಧ್ವನಿಯ ಮೂಲಕ ನಮಗೆ ಸೂಚನೆ ಮಾಡ್ತಾ ಇದ್ದಾನೆ. ತನ್ನ ಚತುರಂಗ ಬಲ ನಂದೀಶ್ವರನ ನೋಟದಿಂದಲೇ ಮಾಯವಾದದ್ದನ್ನು ನೋಡಿದ ಮನ್ಮಥ ಮನಸ್ಸಿನಲ್ಲಿ ಈಗ ಯೋಚನೆ ಮಾಡ್ತಾನೆ, ಈ ಗಣೇಶ್ವರನ ಜಾಣ್ಮೆ ಏನಿರಬಹುದು, ಈತನು ನೋಡಿದ ಮಾತ್ರದಿಂದಲೇ ಏನು ನಮ್ಮ ಸೇನೆ ಈ ಗತಿಗೆ ಇಳಿದ ಮೇಲೆ ಇನ್ನು ಶಿವನಿಗೆ ನಾನು ಬಾಣ ಹೂಡೋದಕ್ಕೆ ಇನ್ನು ಯಾರಿಗೆ ಸಾಧ್ಯ, ಇದು ಅಸಾಧ್ಯವಾಗಿರ್ತಕ್ಕಂತಹದ್ದು ಎಂಬುದಾಗಿ. ಅಷ್ಟೊತ್ತಿಗೆ ಸರಿಯಾಗಿ ಈ ರೀತಿಯಾಗಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಪಾರ್ವತಿಯು ಮುಂದೆ ಬರ್ತಾ ಇರತಕ್ಕಂತಹದ್ದು ಅವನಿಗೆ ಕಾಣಿಸುತ್ತೆ. ಬಂದಂತಹ ಪಾರ್ವತಿ ತಾನು ತಂದಿರತಕ್ಕಂತಹ ಹೂಗಳನ್ನು ಆ ಶಿವನ ಪಾದಗಳಿಗೆ ಅರ್ಪಿಸಿ ನಮಸ್ಕಾರವನ್ನು ಮಾಡ್ತಾಳೆ. ಈ ಸಂದರ್ಭದಲ್ಲಿ ಮನ್ಮಥನಿಗೆ ಸಂಮೋಹನಾಸ್ತ್ರವನ್ನು ಅವನು ಹುಡುಕ್ತಾನೆ. ಆ ಸಂದರ್ಭಕ್ಕೆ ಸರಿಯಾಗಿ ಏನಾಗುತ್ತೆ ಅಂದರೆ ಪರಮೇಶ್ವರನ ಮೇಲೆ ಪ್ರಯೋಗ ಮಾಡೋದಕ್ಕೆ ಸಂಮೋಹನಾಸ್ತ್ರವನ್ನು ಹೂಡಿ ಅವನು ಸಿದ್ಧನಾಗ್ತಾ ಇದ್ದ ಹಾಗೆ ಶಿವನಿಗೇನಾಗುತ್ತೆ ಅಂದರೆ ಸ್ವಲ್ಪ ಚಂಚಲ ಚಿತ್ತನಾಗ್ತಾನೆ. ಅಂದರೆ ಪಾರ್ವತಿಯನ್ನು ಪರಮೇಶ್ವರ ಆಸೆಯ ಗಣ್ಣುಗಳಿಂದ ನೋಡ್ದ. ಪರಮೇಶ್ವರ ತನ್ನನ್ನು ತದೇಕ ದೃಷ್ಟಿಯಿಂದ ನೋಡ್ತಾ ಇದ್ದ ಹಾಗೆ ಪಾರ್ವತಿಯು ರೋಮಾಂಚಿತಳಾಗಿ ನಾಚಿಕೆಯಿಂದ ತನ್ನ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ತಾಳೆ. ಮತ್ತು ಆಗೇನಾಗುತ್ತೆ ಅಂದರೆ ಪರಮೇಶ್ವರ ಒಂದು ಕ್ಷಣ ಕಾಲ ಹೆಚ್ಕೊಳ್ತಾನೆ. ಏಕೆಂದರೆ ಅವನು ಇವತ್ತಲ್ಲ, ಒಂದು ದಿವಸ, ಎರಡು ದಿವಸ, ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷ, ಎರಡು ವರ್ಷದಿಂದ ಅವನು ತಪಸ್ಸು ಮಾಡ್ತಾ ಇಲ್ಲ. ಅನೇಕ ವರ್ಷಗಳ ಕಾಲದಿಂದ ದೀರ್ಘವಾದ ತಪಸ್ಸಿನಲ್ಲಿ ನಿರತನಾಗಿರಬೇಕಾದ್ರೆ ಅವನು ಎಲ್ಲಿವರೆಗೂ ಕೂಡ ಅಂತಹ ಚಂಚಲ ಚಿತ್ತನಾಗಿರಲ್ಲ. ಪಾರ್ವತಿ ಅವನ ಸೇವೆಯನ್ನು ಮಾಡೋದಕ್ಕೆ ಈಗ ಅನೇಕ ವರ್ಷಗಳಿಂದ ಅಲ್ಲಿ ಅವನ ಸೇವೆಯಲ್ಲೇ ಇದ್ದಾಳೆ. ಆದರೆ ಇವತ್ತು ಮಾತ್ರ ತನ್ನ ಮನಸ್ಸಿಗೆ ಈ ರೀತಿಯಾಗಿ ಚಂಚಲತೆ ಬರಬೇಕಾದ್ರೆ ಯಾವುದೋ ಪರೋಕ್ಷವಾಗಿರ್ತಕ್ಕಂತಹ ಕಾರಣ ಇರಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ತನ್ನ ದೃಷ್ಟಿಯನ್ನು ಏನು ಮಾಡ್ತಾನೆ ಅಂದರೆ ಎಲ್ಲ ದಿಕ್ಕಿನಲ್ಲಿಯೂ ಕೂಡ ಅವನು ಪಸರಿಸ್ತಾನೆ, ಎಲ್ಲ ಕಡೆಯೂ ಕೂಡ ಹರಡ್ತಾನೆ, ಎಲ್ಲ ಕಡೆಯೂ ಈ ರೀತಿ ನೋಡೋದಕ್ಕೆ ಆರಂಭ ಮಾಡ್ತಾನೆ. ಪರಮೇಶ್ವರನ ತಪಸ್ಸಿಗೆ ಮನ್ಮಥನು ಭಂಗವನ್ನು ಉಂಟು ಮಾಡುವ ದೃಶ್ಯವನ್ನು ನೋಡೋದಕ್ಕೋಸ್ಕರ ಸಮಸ್ತ ದೇವತೆಗಳು ಕೂಡ ನಮೋಮಂಡಲದಲ್ಲಿ ಬಂದು ನಿಂತಿರ್ತಾರಂತೆ. ಅಲ್ಲಿ ಶಿವ ಯಾವಾಗ ಈ ರೀತಿಯಾಗಿ ಎಲ್ಲ ಕಡೆಯೂ ದೃಷ್ಟಿಯನ್ನು ಚೆಲ್ಕೊಂಡು ಬನ್ನೋ ದೇವತೆಗಳಿಗೆ ಗೊತ್ತಾಯಿತು ಮುಂದೆ ಏನಾಗುತ್ತೆ ಅನ್ನೋದು. ಅಲ್ಲಿಂದನೇ ಕೂಕೊಂಡ್ರಂತೆ, ಹೇ ಪ್ರಭು, ನಿನ್ನ ಕೋಪವನ್ನು ನಿಯಂತ್ರಣ ಮಾಡ್ಕೋ, ನಿಯಂತ್ರಣ ಮಾಡ್ಕೋ. ಈ ರೀತಿಯಾಗಿ ಕೂಗಿಕೊಂಡಂತಹ ದೇವತೆಗಳ ಧ್ವನಿ ಆಕಾಶದಲ್ಲಿ ಅಲ್ಲಿಂದ ಕೇಳಿಸಿ ಇವನ ಕಿವಿಗೆ ಬೀಳೋಷ್ಟರಲ್ಲೇ ಶಿವನ ಹಣೆಗಣ್ಣಿನಿಂದಂತಹ ಅಗ್ನಿ ಅದನ್ನು ಭಸ್ಮವನ್ನಾಗಿ ಮಾಡಿಬಿಡ್ತು, ಸುಟ್ಟಾಕ್ಬಿಡ್ತು. ಕಾಮದಹನವನ್ನು ಕಂಡಂತಹ ರತಿಗೆ ದುಃಖವಾಗಿ ಅವಳು ಅಳತೊಡಗಿ ಪತಿಯಾಗಿರ್ತಕ್ಕಂತಹ ಮನ್ಮಥನನ್ನು ನೆನೆ ನೆನೆದು ಅವಳು ವಿಲಾಪವನ್ನು ಮಾಡ್ತಾಳೆ. ಬಹಳವತ್ತು ರೋಧಿಸಿದ ಅವಳು ಮೂರ್ಛಿತಳಾಗ್ತಾಳೆ. ಬಹಳವತ್ತು ರೋಧಿಸಿ ಮೂರ್ಛಿತಳ ತನ್ನ ಕಣ್ಣೆದುರಿಗೆ ಪತಿ ಭಸ್ಮವಾದದನ್ನು ನೋಡಿ ಮನ್ಮಥನು ಭಸ್ಮವಾಗ್ತಾ ಇದ್ದಂತೆ ಅದನ್ನು ಕಂಡ ಶಿವ ಕೋಪದಿಂದ ಅದನ್ನು ತುಳಿದು ಆ ಭಸ್ಮವನ್ನು ಅಂಗಾಂಗಗಳಿಗೆ ಲೇಪಿಸಿಕೊಂಡು ತನ್ನೆದುರಿಗೆ ನಿಂತಿದ್ದ ಪಾರ್ವತಿಯನ್ನು ಕಣ್ಣೆತ್ತಿ ನೋಡದೆ ಕೂಡಲೇ ಮಾಯವಾಗದ ಎಂಬುದಾಗಿ ಹರಿಹರ ಹೇಳ್ತಾರೆ. ಮೂರ್ಛಿತಳಾಗಿ ಬಿದ್ದಿದ್ದಂತಹ ರತಿ ಗಿರಿಜೆಯ ಹಸ್ತಸ್ಪರ್ಶದಿಂದ ಎಚ್ಚರಗೊಂಡ್ಲು. ಗಿರಿಜೆಯ ಹಸ್ತಸ್ಪರ್ಶದಿಂದ ಎಚ್ಚರಗೊಂಡ್ಲು. ತನ್ನ ದುಃಖವನ್ನು ಹೋಗಲಾಡಿಸುವಂತೆ ಆಕೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾಳೆ. ಆಗ ಪಾರ್ವತಿ, ನಿನ್ನ ಪತಿಗೆ ಪ್ರಾಣದಾನ ಮಾಡುವಂತೆ ಶಿವನಲ್ಲಿ ನಾನು ಯಾಚಿಸಿ ನಿನಗೆ ಸಂತೋಷವಾಗುವಂತೆ ಮಾಡ್ತೇನೆ ಎಂಬುದಾಗಿ ಅಭಯವನ್ನು ನೀಡ್ತಾಳೆ. ತನ್ನ ಸೇವೆಯನ್ನು ಲೆಕ್ಕಿಸದೆ ಮನ್ಮಥನನ್ನು ದಹಿಸಿ ಶಿವನು ಮಾಯವಾದ ಬಗ್ಗೆ ಗಾಢವಾಗಿ ಯೋಚಿಸಿದ ಪಾರ್ವತಿ ತನ್ನ ಸಖಿಯರಿಗೆ ಅವಳು ಹೇಳ್ತಕ್ಕಂತಹ ಮಾತು ಏನಂದರೆ, ತಾನು ಪ್ರತಿದಿನವೂ ಪೂಜೆಯನ್ನು ಮಾಡ್ತಾ ಏನು ನನ್ನ ಪತಿ ಎನ್ನ ಆತ್ಮತತ್ವ ಎಂಬುದಾಗಿ ಉತ್ಸಾಹದಿಂದಿದ್ದೆ, ಮಾತಾಪಿತೃಗಳ ವಾತ್ಸಲ್ಯವನ್ನು ಬಿಟ್ಟು ಇಲ್ಲಿಗೆ ಬಂದು ನಾನು ಸಂತೋಷದಿಂದ ಇದ್ದೆ. ಆದರೆ ಪರಶಿವ ನನ್ನಲ್ಲಿ ಕನಿಕರ ಪಡಬೇಕಾಗಿತ್ತು. ಆದರೆ ಆತನು ನನ್ನ ಸೇವೆಯನ್ನು ತಿರಸ್ಕಾರವನ್ನು ಮಾಡಿ ಹೊರಟೋದ. ಅವನಿರುವಲ್ಲಿಗೆ ಹೋಗಿ ಪೂಜಿಸಿದೆ, ಆದರೆ ಆ ಕಾಮವೈರಿಯು ನನ್ನನ್ನು ಮಾತೂ ಆಡಿಸದೆ ಮರೆಯಾದ. ಅದಕ್ಕಾಗಿ ಈಗ ನಾನಿರುವಲ್ಲಿಗೆ ಅವನು ಬರುವಂತೆ ಮಾಡ್ತೇನೆ, ನಾನಿರುವಲ್ಲಿಗೆ ಅವನು ಬರುವಂತೆ ಮಾಡ್ತೇನೆ. ಉಗ್ರ ತಪಸ್ಸನ್ನು ಕೈಗೊಂಡು ಬಿಸಿಲು ಮಳೆ ಶೀತಗಳಿಗೆ ಹೆದರದೆ ಶಿವನನ್ನು ಛಲದಿಂದ ಇಲ್ಲಿಗೆ ಬರುವಂತೆ ಮಾಡುತ್ತೇನೆ ಎಂಬುದಾಗಿ ಹೇಳಿ ಉಗ್ರ ತಪಸ್ಸನ್ನು ಆರಂಭ ಮಾಡ್ತಾಳೆ ಎಂಬುದಾಗಿ ಹರಿಹರ ಏನು ಹೇಳ್ತಾನೆ. ಈ ರೀತಿಯಾಗಿ ಕಠೋರವಾಗಿರ್ತಕ್ಕಂತಹ ತಪಸ್ಸನ್ನು ಆಚರಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಏನು ಮಾಡ್ತಾನೆ ಅಂದರೆ, ಅಲ್ಲಿ ಸಹಜವಾಗಿ ಏನು ಪರಮೇಶ್ವರ ಅಲ್ಲಿ ಬರ್ತಾನೆ. ಈಗ ಅವನು ಯಾರನ್ನೂ ಕೂಡ ಪರೀಕ್ಷೆ ಮಾಡದೆ ವರವನ್ನು ಕೊಡ್ತಕ್ಕಂಥ ಅಭ್ಯಾಸನೇ ಇಲ್ಲ ಅವನಿಗೆ.
ಏನು ಮಾಡ್ತಾನೆ ಅವನು ಅಂದರೆ, ಈಗ ಒಬ್ಬ ಬ್ರಹ್ಮಚಾರ್ಯ ವೇಷದಲ್ಲಿ, ಒಟುವಿನ ವೇಷದಲ್ಲಿ ಅವನು ಪಾರ್ವತಿಯ ತಪಸ್ಸನ್ನು ಮಾಡ್ತಾ ಇರ್ತಕ್ಕಂತಹ ತಪೋಭೂಮಿಗೆ ಬರ್ತಾನೆ. ಬ್ರಹ್ಮಚಾರ್ಯ ವೇಷಧಾರಿಯಾಗಿರ್ತಕ್ಕಂಥ ಶಿವನ ತಪೋವನವನ್ನು ಪ್ರವೇಶ ಮಾಡ್ತಾ ಇದ್ದಾಗೆ ನಿಧಾನವಾಗಿ ನಡ್ಕೊಂಡು ಬರ್ತಾ ಆಯಾಸಗೊಂಡವನಂತೆ ನಟಿಸ್ತಾ, ಆತಿಥ್ಯ ಸ್ವೀಕಾರದ ನಂತರ ಒಟು ವೇಷಧಾರಿಯಾಗಿರ್ತಕ್ಕಂಥ ಶಿವ ಯಾವುದೇ ರೀತಿಯ ಚಂಚಲತೆಯೂ ಇಲ್ಲದ ದೃಷ್ಟಿಯಿಂದ ರೂಢಿಯನ್ನು ಅತಿಕ್ರಮಿಸದೆ ಮಾತನಾಡೋದಕ್ಕೆ ಆರಂಭಿಸ್ತಾನೆ. ತಪಸ್ವಿಗಳೊಂದಿಗೆ ಯಾವ ರೀತಿಯಾಗಿ ಸಂಭಾಷಣೆ ಮಾಡಬೇಕೋ ಅದೇ ರೀತಿಯಾಗಿ ಕೆಲವು ಹೊತ್ತು ಮಾತನಾಡಿ ತನ್ನ ಬಗ್ಗೆ ಆಕೆಗೆ ವಿಶ್ವಾಸ ಉಂಟಾಗುವಂತೆ ಮಾಡಿ ಅವನು ಹೇಳ್ತಾನೆ, ಏನು ನೀನು ನನಗೆ ವಿಶೇಷ ಸತ್ಕಾರವನ್ನು ನೀಡಿರೋದ್ರಿಂದ ನನ್ನನ್ನು ನೀನು ಬೇರೆಯವನೆಂಬುದಾಗಿ ಪರಕೀಯನೆಂಬುದಾಗಿ ಭಾವಿಸಬೇಡ. ಏಕೆಂದರೆ ಸತ್ಪುರುಷರೊಡನೆ 7 ಶಬ್ದಗಳನ್ನು ಅಥವಾ 7 ಹೆಜ್ಜೆಗಳನ್ನು ಹಾಕೋದ್ರಿಂದ ಅಥವಾ 7 ಶಬ್ದಗಳನ್ನು ವಿತರಣೆ ಮಾಡ್ಕೊಳ್ಳೋದ್ರಿಂದ ಏನು ಗೆಳೆತನ ಸಾಧ್ಯವೆಂಬುದಾಗಿ ವಿದ್ವಾಂಸರು ಹೇಳ್ತಾರೆ. ಈ ರೀತಿಯಾಗಿ ಹೇಳಿದ ಮೇಲೆ ಏನು ಪರಸ್ಪರ ಸಂಭಾಷಣೆಗೆ ಅವನು ಪೀಠಿಕೆಯನ್ನು ಹಾಕ್ಕೊಳ್ತಾನೆ. ಆಗ ಅವನೇನು ಮಾಡ್ತಾನೆ ಅಂದರೆ, ಈಗ ನೀನು ಯಾತಕ್ಕೋಸ್ಕರ ನೀನು ಈ ರೀತಿಯಾಗಿ ಏನು ತಪಸ್ಸನ್ನು ಮಾಡಬೇಕಾದ್ದಿಲ್ಲ, ಏಕೆಂದರೆ ನೀನು ಎಳೆ ಪ್ರಾಯದ ಈ ಕನ್ಯೆ ತಪಸ್ಸು ಮಾಡದೇ ಇದ್ದರೆ ಒಳ್ಳೆಯದು, ಈ ತಪಸ್ಸನ್ನು ತಡೆಯೋರು ಯಾರಿಲ್ವೇ ಎಂಬತಕ್ಕಂತಹ ಮಾತನ್ನು ಮತ್ತೆ ಅಲ್ಲಿ ಹೇಳ್ತಾನೆ. ಈ ರೀತಿಯಾಗಿ ಹೇಳಿಬಿಟ್ಟು ಏನು ಮಾಡ್ತಾನೆ ಅಂದರೆ, ಆ ಒಟು ಈ ರೀತಿಯಾಗಿ ಹೇಳಿದಾಗ ಗಿರಿಜೆ ತನ್ನ ಮನಸ್ಸಿನಲ್ಲಿಯೇ ಕೋಪಗೊಂಡು ಜಪವನ್ನು ನಿಲ್ಲಿಸಿ ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಆ ಒಟುವನ್ನು ನೋಡ್ತಾಳೆ. ಜಪವನ್ನು ನಿಲ್ಲಿಸಿ ಯಾವಾಗ ಶಿವನನ್ನು ನೋಡ್ತಾಳೋ, ಶಿವನಿಗೇನಾಗುತ್ತೆ ಅಂದರೆ ಪಾರ್ವತಿಯ ಅಂತಹ ನೋಟದಿಂದ ಅವನು ನಿಲ್ಲೋದಕ್ಕಾಗದೆ ಹೋಯ್ತು. ಆತನ ಮೈ ರೋಮಾಂಚನಗೊಂಡಿತು. ಅದನ್ನು ಹೇಗೋ ಸಾವರಿಸ್ಕೊಂಡು ತನ್ನ ನಿಜ ಸ್ವರೂಪವನ್ನು ಕಷ್ಟದಿಂದ ಏನೋ ಸಂತೈಸುತ್ತಾ ತಡಬಡಿಸುತ್ತಾ ಗಿರಿಜೆಯೊಡನೆ ಕಪಟದ ಮಾತುಗಳನ್ನು ಆಡ್ತಾನೆ. ಈ ನವಲತೆಯನ್ನು ಬಿಸಿಲಿನಲ್ಲಿ ಕೊರಗಿಸುವ ಆ ದುಷ್ಟನು ಯಾರು ಎಂಬುದನ್ನು ನನಗೆ ತಿಳಿಸು. ಪಾರ್ವತಿಯ ಉತ್ತರ ಕೊಡ್ತಾಳೆ, ಎಲೈ ಧೂರ್ತ ವಿಪ್ರ, ನನ್ನ ವಿಷಯವಾಗಿ ನೀನು ಆಸಕ್ತಿ ವಹಿಸಿ ಕೇಳ್ತಾ ಇದೀಯಾ, ಹೇಳ್ತೀನಿ ಕೇಳು. ಕಾರುಣ್ಯಾಬ್ದಿಯೂ ಶೂಲಪಾಣಿಯೂ ಆದ ಶಂಭುವಿಗೆ ದಯೆ ಹುಟ್ಟಿಸುವುದಕ್ಕಾಗಿ ತಪಸ್ಸು ಮಾಡ್ತಾ ಇದ್ದೀನಿ. ಏನು ಶಂಕರನ ಹೆಸರನ್ನು ಈ ರೀತಿಯಾಗಿ ಹೇಳಿದಂತಹ ಪಾರ್ವತಿ ಶಿವನ ಹೆಸರನ್ನು ತಾನೇ ಹೇಳ್ತಾಳೆ. ಪಾರ್ವತಿಯು ತನ್ನನ್ನು ಪತಿಯನ್ನಾಗಿ ಪಡೆಯುವ ಸಲುವಾಗಿ ಉಗ್ರ ತಪಸ್ಸನ್ನು ಆಚರಿಸ್ತಾ ಇದ್ದಾಳೆ ಎಂಬುದನ್ನು ಆಕೆಯಿಂದಲೇ ದೃಢಪಡಿಸಿಕೊಂಡಂತಹ ಬ್ರಹ್ಮಚಾರಿ ವೇಷಧಾರಿಯಾಗಿರ್ತಕ್ಕಂಥ ಶಿವ, ಅಮಂಗಲಕರವಾಗಿರ್ತಕ್ಕಂತಹ ವಸ್ತುಗಳಲ್ಲಿ ಆಸಕ್ತಿಯುಳ್ಳ ಶಿವನನ್ನು ನೀನು ವರಿಸಲು ಬಯಸುವುದನ್ನು ನಾನು ಒಪ್ಪೋದಿಲ್ಲ ಎಂಬುದಾಗಿ ಹೇಳಿ ಶಿವ ವಿಡಂಬನೆಯನ್ನು ಆರಂಭ ಮಾಡ್ತಾನೆ. ನೀನು ಎಂತಹವಳು? ಮಂಗಲಾಭ್ಯಾಸಿ, ಮಂಗಳಾಕಾಂಕ್ಷಿ. ಅವನ್ಯಾರು? ಅಮಂಗಲಾಭ್ಯಾಸಿ. ಅವನು ಎಂಥವನು? ಅವನು ಸ್ಮಶಾನವಾಸಿ. ನೀನು ಅರಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಅವನು. ನೀನು ನಿನ್ನ ಮೈಗೆ ಶ್ರೀಗಂಧಾದಿಗಳನ್ನು ಲೇಪನ ಮಾಡಿಕೊಂಡ್ರೆ ಅವನೊಬ್ಬ ಮೈಗೆ ಲೇಪನ ಮಾಡ್ಕೊಳ್ತಕ್ಕಂಥದ್ದು ಸ್ಮಶಾನದ ಹೆಣದ ಬೂದಿಯನ್ನು. ನೀನು ಅರಮನೆಯಲ್ಲಿ ಹೂವಿನ ರಾಶಿಗಳ ಮೇಲೆ ಅಡ್ಡಾಡಿದ್ರೆ ಅವನು ಸ್ಮಶಾನದಲ್ಲಿ ಉದುರಿರ್ತಕ್ಕಂತಹ ಹೆಣಗಳ ಕೂದಲಿನ ಮೇಲೆ ಅಡ್ಡಾಡ್ತಾನೆ. ಈ ರೀತಿಯಾಗಿ ಒಂದೊಂದಾಗಿ ಹೋಗಲಿ, ನೀನು ಅರಮನೆಯಲ್ಲಿ ಐರಾವತಾದಿ ಶ್ರೇಷ್ಠ ಆನೆಗಳನ್ನು ನಿನ್ನ ಪ್ರಯಾಣಕ್ಕೆ ಬಳಸಿದ್ರೆ ಅವನು ಬಳಸ್ತಕ್ಕಂಥ ಅಡ್ಡಾಡ್ತಕ್ಕಂಥದ್ದು ಎಂಥ ವೆಹಿಕಲ್ ಅವನು, ಮುದಿ ಎತ್ತು. ನೀನು ಮದುವೆ ಮಾಡ್ಕೊಂಡ ಮೇಲೆ ಏನಾದರೂ ಕೂಡ ಅವನ ವಾಹನದಲ್ಲಿ ಕುಳಿತುಕೊಂಡು ನೀನು ಹೋಗ್ತಾ ಇದ್ದರೆ ನಿನ್ನನ್ನು ನೋಡಿ ಆ ಜ್ಞಾನಿಗಳೇನು ಮಾಡ್ತಾರೆ, ನಗ್ತಾರೆ. ಈ ಹುಡುಗಿಗೆ ಬೇರೆ ಯಾರು ಹುಡುಗ ಇರಲಿಲ್ವಾ, ಇಷ್ಟೊಂದು ಸುಂದರವಾಗಿದ್ದಾಳೆ, ಇಷ್ಟೊಂದು ಕುರೂಪಿಯನ್ನು ಮದುವೆ ಮಾಡ್ಕೊಂಡಿದ್ದಾಳೆ. ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾನಲ್ಲಿ. ಶಿವನಿಂದೆಯನ್ನು ಕೇಳಿದ ಪಾರ್ವತಿ ಅದನ್ನು ಸಹಿಸಲಾರದೆ ಪಕ್ಕದಲ್ಲಿದ್ದ ಒಂದು ಭಸ್ಮದ ಗಟ್ಟಿಯನ್ನು ವಸ್ತುವಿನ ಮೇಲೆ ಎಸಿತಾಳೆ. ಶಿವನ ಮೇಲೆ ತೆಗೆದು ಎಸ್ದು ಬಿಡ್ತಾಳೆ, ಅವನಿಗೆ ಹೊಡೆದು ಬಿಡ್ತಾಳೆ. ಆಗ ವಟುವಿನ ವೇಷ ಕಳಚಿ ಶಿವನು ತನ್ನ ನೈಜ ರೂಪವನ್ನು ಪ್ರಕಟಿಸ್ತಾ ಎಂಬುದಾಗಿ ಹರಿಹರ ಹೇಳ್ತಾನೆ. ಅವನು ಶಿವ ತನ್ನ ನಿಜ ರೂಪವನ್ನು ಪ್ರಕಟಗೊಳಿಸ್ತಾ ಇದ್ದಾಗೆ ಆತನ ಮೇಲೆ ಆಕಾಶದಿಂದ ಪುಷ್ಪವೃಷ್ಟಿಯಾಗುತ್ತೆ. ಅದನ್ನು ಹರಿಹರ ಶಿವಪಾರ್ವತಿಯರ ವಿವಾಹದಲ್ಲಿ ಧಾರೆ ಎರೆದಂತೆ ಕಂಡರೆ ಪಾರ್ವತಿಯು ಕೋಪದಿಂದ ಎಸೆದ ಭಸ್ಮವನ್ನು ಮದುವೆಯಲ್ಲಿ ಎರೆಸ್ತಕ್ಕಂತಹ ಜೀರಿಗೆ ಬೆಲ್ಲವೆಂಬುದಾಗಿ ಬೆಲ್ಲದಂತೆ ಆಗಿ ಅದು ಶಿವ ಶಿವೆಯರ ಮದುವೆಯ ಸಂಕೇತವಾಗಿತ್ತು ಒಂದು ಪದ್ಯದಲ್ಲಿ ಅವನು ಹೇಳ್ತಾನೆ. ತರುವಾಯ ಪರಮೇಶ್ವರ ಗಿರಿಜೆಯ ಕೈ ಹಿಡಿದು ಮೇರು ಪರ್ವತದ ತನ್ನ ನಿವಾಸಕ್ಕೆ ಹೋಗೋಣ ಎಂಬುದಾಗಿ ಹೇಳ್ತಾನೆ. ಆಗ ಗಿರಿಜೆ ತನ್ನ ತಂದೆಯಾದ ಹಿಮವಂತನಲ್ಲಿ ಆದರದಿಂದ ಯಾಚಿಸಿ ವಿಧಿವತ್ತಾಗಿ ವಿವಾಹವಾಗಬೇಕು ಎಂಬುದಾಗಿ ಶಿವನಿಗೆ ಹೇಳ್ತಾಳೆ. ಶಿವನ ಸ್ಮರಣೆ ಮಾತ್ರದಿಂದಲೇ ಸಪ್ತರ್ಷಿಗಳು ಏನು ಪ್ರತ್ಯಕ್ಷರಾಗ್ತಾರೆ ಅರುಂಧತಿಯ ಸಮೇತರಾಗಿ. ತಾರಕಾಸುರನ ಉಪಟಳದಿಂದ ಆದಂತಹ ಈ ಎಲ್ಲವನ್ನೂ ಕೂಡ ವಿವರಣೆ ಮಾಡಿ ಈ ತಾರಕಾಸುರನ ಸಂಹಾರಕ್ಕೋಸ್ಕರ ಸಂತಾನವನ್ನು ಪಡೆಯುವ ಉದ್ದೇಶದಿಂದ ಪಾರ್ವತಿಯನ್ನು ನಾನು ವಿವಾಹವಾಗೋದಕ್ಕೆ ಬಯಸಿದ್ದೇನೆ. ಈ ಉದ್ದೇಶಕ್ಕಾಗಿ ನೀವು ಆಕೆಯ ತಂದೆಯಾಗಿರ್ತಕ್ಕಂಥ ಹಿಮವಂತನಲ್ಲಿಗೆ ಹೋಗಿ ಪಾರ್ವತಿಯನ್ನು ನನಗಾಗಿ ಯಾಚಿಸಬೇಕು ಎಂಬುದಾಗಿ ಅವನು ಹೇಳ್ತಾನೆ. ಈ ನಿವೇದನೆಯ ಮೇರೆಗೆ ಹಿಮವಂತನಲ್ಲಿಗೆ ಆಗಮಿಸಿದ ಸಪ್ತರ್ಷಿಗಳು ಪರ್ವತರಾಜನಿಗೆ ಎಲ್ಲರಿಗೂ ಕೂಡ ಪರ್ವತರಾಜನೇ ಎಲ್ಲರಿಗೂ ಕೂಡ ವರಗಳನ್ನು ದಯಪಾಲಿಸಲಿರ್ತಕ್ಕಂಥ ಶಿವ ನಿನ್ನ ಪ್ರಿಯ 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 ಪುತ್ರಿಯಾಗಿರ್ತಕ್ಕಂತಹ ಪಾರ್ವತಿಯನ್ನು ಸತಿಯಾಗಿ ಯಾಚನೆ ಮಾಡ್ತಾ ಇದ್ದಾಗನೇ ಶಾಸ್ತ್ರೋಕ್ತವಾಗಿ ವಿವಾಹ ಮಾಡಿಕೊಡುವಂತೆ ನಮ್ಮ ಮೂಲಕ ಕೇಳಿಕೊಂಡಿದ್ದಾನೆ. ಆದ್ದರಿಂದ ಶಿವೆಯನ್ನು ಭಕ್ತಿಯಿಂದ ದಾನ ಮಾಡು ಎಂಬುದಾಗಿ ಹೇಳ್ತಾರೆ. ಆದ್ದರಿಂದ ಅವನು ಸಂಭ್ರಮದಿಂದ ಒಪ್ಕೊಳ್ತಾನೆ. ಮತ್ತೆ ಯಾವಾಗ ವಿವಾಹ ಎಂಬುದಾಗಿ ಹೇಳಿದಾಗ ಅವರು ನೇರವಾಗಿ ಹೇಳ್ತಾರೆ, ಅವರು 3 ದಿನಗಳು ಕಳೆದ ಮಾರನೆಯ ದಿವಸ ಅಂದರೆ 4ನೇ ದಿವಸ ವಿವಾಹದ ಶುಭ ಮುಹೂರ್ತ ಎಂಬುದಾಗಿ ಹೇಳ್ತಾರೆ. ಹೇಳಿ ಅಲ್ಲಿಂದ ನಿರ್ಗಮಿಸ್ತಾರೆ. ಹಿಂದೂ ಧರ್ಮದ ಶಾಸ್ತ್ರೋಕ್ತ ವಿಧಿಯಂತೆ ವಿವಾಹವನ್ನು ವರ್ಣನೆ ಮಾಡಿರೋದು ನಮಗೆ ಕಂಡುಬರುತ್ತೆ. ವರನಿಗೆ ಮಾಡ್ತಕ್ಕಂತಹ ಏನೋ ವರೋಪಚಾರ ಇರ್ಬೋದು, ಮತ್ತು ತನ್ನ ಮಾವನಿಗೆ ನಮಸ್ಕಾರ ಮಾಡ್ತಕ್ಕಂತಹದ್ದು ಶಿವ, ಆಗ ಇವನು ನಾಶಕ ಪಡ್ತಕ್ಕಂತಹದ್ದು, ಮತ್ತು ಆ ಶಿವನನ್ನು ಸ್ವಾಗತಿಸೋದಕ್ಕೋಸ್ಕರ ಬಂದಾಗ ಹಿಮವಂತ ಏನು ಶಿವನಿಗೆ ನಮಸ್ಕಾರ ಮಾಡ್ತಕ್ಕಂತಹದ್ದು, ಇವೆಲ್ಲವನ್ನೂ ಕೂಡ ಕವಿ ಏನು ಮಾಡಿದ್ದಾನೆ ಇಲ್ಲಿ ಬಹಳ ಸೊಗಸಾಗಿ ಇಬ್ಬರು ಕೂಡ ತಂದಿರೋದನ್ನು ನಾವು ಇಲ್ಲಿ ಗಮನಿಸ್ತೇವೆ. ಕಾಳಿದಾಸನಂತಹ ಶ್ರೇಷ್ಠ ಕವಿಯ ಏನು ಮಹಾಕಾವ್ಯ ಕುಮಾರ ಸಂಭವ ಇರಬೇಕಾದ್ರೆ ಹರಿಹರ ಏನು ಮಾಡ್ತಾನೆ ಅಂದರೆ ಗಿರಿಜಾ ಕಲ್ಯಾಣವನ್ನು, ಅವನ ಕುಮಾರ ಸಂಭವ ಗಿರಿಜಾ ಕಲ್ಯಾಣವನ್ನು ಆಗಿ ಮಾಡಿ ಒಂದು ಶ್ರೇಷ್ಠ ಮಹಾಕಾವ್ಯವಾಗಿ, ಚಂಪು ಕಾವ್ಯವಾದರೂ ಕೂಡ ಅದು ಒಂದು ಮಹಾಕಾವ್ಯ ಅನ್ನೋಷ್ಟರ ಮಟ್ಟಿಗೆ ರಚನೆಯನ್ನು ಮಾಡಿ ಅವನು ಯಶೋವಂತನಾಗ್ತಾನೆ.